Hi all, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ? Daily vlog of Friday. Yes, ಇದು ಫ್ರೈಡೆಯ ಡೈಲಿ ವ್ಲಾಗ್. ತುಂಬ ಸ್ಪೆಷಲ್ ಇದೆ ಇವತ್ತಿನ ಕಾಂಟೆಂಟ್. ನಿಮಗೂ ಇಷ್ಟ ಆಗುತ್ತೆ ಆ್ಯಂಡ್ ನೀವು ಇದನ್ನು ಇಷ್ಟಪಟ್ಟು ಈ ಒಂದು ಸ್ಟೆಪ್ನ ನಾನೇನು ತೊಗೊಂಡಿದ್ದೀನೋ ಅದನ್ನು ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ ಆಫ್ ದೆಮ್ ಖಂಡಿತವಾಗ್ಲೂ ಗೆಸ್ ಮಾಡಿದ್ದೀರಾ ನನ್ನ ತಮ್ನೇಲ್ ನೋಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅದಿತಿಗೆ ಚಪಾತಿನ ಕೊಟ್ಟಿದ್ದೆ. ಮಕ್ಕಳಿಗೆ ಚಪಾತಿನ ಕೊಡುವಾಗ ನೀವೇ ಎಲ್ಲ ಚೂರು ಚೂರು ಮಾಡಿ ಹರಿದಾಕಿ ಕೊಡಬೇಡಿ, ಪೀಸ್ ಪೀಸ್ ಮಾಡಿ ಕೊಡಬೇಡಿ, ಮಕ್ಕಳಿಗೇನೆ ಚೂರು ಮಾಡ್ಕೊಳ್ಳೋದಕ್ಕೆ ಕೊಡಿ. ಇದರಿಂದ ಮಕ್ಕಳಿಗೆ I hand coordination ಆಗುತ್ತೆ, ಟು ಹ್ಯಾಂಡ್ ಕೋಆರ್ಡಿನೇಷನ್ ಆಗುತ್ತೆ ಮತ್ತು ಅಟೆನ್ಷನ್ ಸ್ಪ್ಯಾನ್ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ದಯವಿಟ್ಟು ಯಾರೂ ಬೈಕೋಬೇಡಿ, ಏನಪ್ಪ ಎಲ್ಲದರಲ್ಲೂ ಇವ್ರು ಏನೇನೋ ಹೇಳ್ತಾರೆ ಅಂತ. ಯಾವುದಪ್ಪ ಸ್ಪೆಷಲ್ ಕಂಟೆಂಟ್ ಅಂತ ಈಗ ನೋಡೋಣ.
Welcome back to my YouTube channel ನಮ್ಮ ಮಕ್ಕಳಿಗಾಗಿ by Veena Krishna. Friday morning already eleven o'clock ಆಗಿದೆ. Yes, it's already eleven. ಇವತ್ತಿನ ಒಂದು ವ್ಲಾಗ್ ತುಂಬಾ ಸ್ಪೆಷಲ್ ಆಗಿದೆ. ಏನಪ್ಪಾ ಅಂತಂದ್ರೆ, ಎಸ್, ಇವತ್ತು ನಾನು ನನ್ನ ಬ್ರೆಸ್ಟ್ ಮಿಲ್ಕ್ನ ಅಂತಂದ್ರೆ ನನ್ನ ಎದೆ ಹಾಲನ್ನ ಆ, ಒಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದಿತಿ ಬೇಡ ಇದು ಮುಟ್ಟಬಾರ್ದು, ಇದರ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಸೊ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅದು ಯಾವುದು ಅಂತಂದ್ರೆ ಮದರ್ಸ್ ಪ್ರೀಶಿಯಸ್ ಜುವೆಲ್ ಜುವೆಲ್ರೀಸ್ ಅಂತ ಬೈ ಮಂಜು. ಆ, ತುಂಬಾ ಆ, ಒಂದು ಡಿಫ್ರೆಂಟ್ ಆಗಿರುವಂತಹ ಪೆಂಡೆಂಟ್ಸ್ ಇರ್ಬೋದು, ಅದರಲ್ಲಿ ರಿಂಗ್ಸ್ ಇರ್ಬೋದು. ಅಂತಂದ್ರೆ ನಮ್ಮ ಎದೆ ಹಾಲಲ್ಲಿ ರಿಂಗ್ಸು, ಪೆಂಡೆಂಟ್ಸು, ಹಾಯ್ ಅಮ್ಮ, ಪೆಂಡೆಂಟ್ಸು, ಅದಾದ್ಮೇಲೆ ಮಕ್ಕಳಿಗೆ ಬ್ಯಾಂಗಲ್ಸು, ಏನೇನೋ ತುಂಬಾ ಡಿಫ್ರೆಂಟ್ ಆಗಿ ಆ, ಅಂದ್ರೆ ಆ, ಒಂದು ಜ್ಯುವೆಲರಿನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತಾರೆ ಯೂಸಿಂಗ್ ಅವರ್ ಬ್ರೆಸ್ಟ್ ಮಿಲ್ಕ್. ಇದಕ್ಕೆ ಟೆನ್ ಎಮ್ ಎಲ್ ಕಳಿಸ್ಕೊಡಿ ಅಂತ ಹೇಳಿದ್ರು. ಆಲ್ರೆಡಿ ಒನ್ ವೀಕ್ ಆಗಿತ್ತು ಅವ್ರು ಹೇಳಿ, ಬಟ್ ನನಗೆ ಟೈಮ್ ಆಗಿರ್ಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಟೆನ್ ಟೆನ್ ಎಮ್ ಎಲ್ನ ಎಕ್ಸ್ಪ್ರೆಸ್ ಮಾಡಿ ಈ ರೀತಿ ಒಂದು ಜಿಪ್ ಲಾಕ್ ಕವರ್ಗೆ ಹಾಕಿ ಅಂಡ್ ಇದನ್ನ ಪ್ಯಾಕ್ ಮಾಡಬೇಕು. ಈ ರೀತಿ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಪೋಸ್ಟ್ ಆಫೀಸ್ಗೆ ಹೋಗಿ ಆ, ಇದನ್ನ ನಾನು ಪೋಸ್ಟ್ ಮಾಡಬೇಕಾಗತ್ತೆ ಇವತ್ತು. ಆ, ಈ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಬೇಸ್ ಇರೋದು ಆ, ಚೆನ್ನೈಯಲ್ಲಿ. ಸೊ ಹಾಕೋಣ ಹಾಕೋಣ ಅಲ್ಲಿ ಹೋಗಿ ಹಾಕೋಣ. ಸೊ ಚೆನ್ನೈಯಲ್ಲಿರೋದು. ಇದರ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಆ, ನಿಮ್ಗೆ ಆ, ಅಂದ್ರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಖಂಡಿತವಾಗ್ಲೂ ಇದು ಒಂದು ಲೈಫ್ ಟೈಮ್ ಮೆಮೊರಿ ಆಗತ್ತೆ. ಅಂಡ್ ಈ ಟೈಮಲ್ಲಿ ಅಂತಂದ್ರೆ ಬ್ರೆಸ್ಟ್ ಫೀಡಿಂಗ್ ಮಾಡುವಾಗ್ಲೇನೆ ಈ ಒಂದು ಆಪರ್ಚುನಿಟಿನ ನಾವು ಯುಟಿಲೈಸ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಆ, ಈ ಒಂದು ಸ್ಟೆಪ್ನ ತಗೊಳ್ತಾ ಇದ್ದೀನಿ ಟು ಏನು ಬ್ರೆಸ್ಟ್ ಮಿಲ್ಕ್ ಅಲ್ಲಿ ಒಂದು ಆರ್ನಮೆಂಟ್ಸ್, ಒಂದು ಪೆಂಡೆಂಟ್ ಅಂತಂದ್ರೆ ಚೈನ್ಗೆ ಒಂದು ಪೆಂಡೆಂಟ್ನ ಮಾಡಿಸ್ಕೊಂಡಿದ್ದೀನಿ, ಆಲ್ರೆಡಿ ಸೆಲೆಕ್ಟ್ ಮಾಡಿದ್ದೀನಿ. ಅಂಡ್ ಒಂದು ರಿಂಗ್ನ ಸೆಲೆಕ್ಟ್ ಮಾಡಿದ್ದೀನಿ. ನಂಗೆ ತುಂಬಾ ಇಷ್ಟ. ಆದ್ರೆ ರಿಂಗ್ ಮೇಲೆ ಸ್ಪೆಷಲ್ ಆಗಿ ಏನೋ ಬರ್ಸಿದೀನಿ. ಏನಂತ ಬರ್ಸಿದೀನಿ ಅಂತಂದ್ರೆ I have asked them to ಏನು ಡ್ಯಾಡ ಬಂದ್ರ ಹೋಗ್ತೀರಾ? ಹ್ಮ್, ಹೋಗ್.
Yes, I have asked them to print some name. ಅದು ಯಾವ ನೇಮು, ಯಾವ ಪೆಂಡೆಂಟ್ ನ ಸೆಲೆಕ್ಟ್ ಮಾಡಿದ್ದೀನಿ, ಇದೆಲ್ಲ ಡೀಟೇಲ್ಸ್ ನಾನು ಪಾರ್ಸೆಲ್ ನನಗೆ ರಿಸೀವ್ ಆದ್ಮೇಲೆ ನಾನು ಇವತ್ತು ಕಳಿಸ್ಕೊಡ್ತಿದ್ದೀನಿ. I don't know how long they will be going to take time, ಎಷ್ಟು ತಗೊಳ್ತಾರೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾವಾಗ ನನಗೆ ಪಾರ್ಸೆಲ್ ರಿಸೀವ್ ಆಗುತ್ತೆ, ಅವಾಗ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಈ ಒಂದು happy moment and very different unique ಒಂದು ಪ್ರಾಡಕ್ಟ್ ನ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇವತ್ತು ಪೋಸ್ಟ್ ಆಫೀಸ್ಗೆ ಹೋಗಿ ಇದನ್ನ ಪಾರ್ಸೆಲ್ ನ ನಾವು ಪೋಸ್ಟ್ ಮಾಡ್ಬೇಕಾಗತ್ತೆ. ಸೊ ಪಾರ್ಸೆಲ್ ಎಲ್ಲ ಪೋಸ್ಟ್ ಮಾಡಿ ನಾವು ಬರೋದು. ಅಂಡ್ ಸ್ವಲ್ಪ ಹೊರಗಡೆ ಕೆಲಸನೂ ಇದೆ, ಸ್ವಲ್ಪ ಶಾಪಿಂಗ್ ಇದೆ, ಆ, ಅದನ್ನು ಸಹ ಮುಗಿಸ್ಕೊಳ್ಬೇಕು. ಇನ್ನೇನ್ ಹೇಳೋದು, ತುಂಬಾ ಖುಷಿ ಆಯ್ತು. ನಾನು ತುಂಬಾ ದಿನ ಆಗಿತ್ತು ಎಕ್ಸ್ಪ್ರೆಸ್ ಮಾಡಿ, ಎದೆ ಹಾಲನ್ನ ಎಕ್ಸ್ಪ್ರೆಸ್ ಮಾಡಿ. ಅದಿತಿ ಚಿಕ್ಕವರಿದ್ದಾಗ ಅಂತಂದ್ರೆ one month one and half month ಇದ್ದಾಗ ಅಷ್ಟೇ ನಾನು ಎಕ್ಸ್ಪ್ರೆಸ್ ಮಾಡ್ತಿದ್ದಿದ್ದು. ಆ, ಅದಾದ್ಮೇಲೆ ಎಕ್ಸ್ಪ್ರೆಸ್ಸೇ ಮಾಡಿಲ್ಲ ಯಾವುದೇ ಕಾರಣಕ್ಕೂ ಸಹ. ಆ, ಈಗ ಎಕ್ಸ್ಪ್ರೆಸ್ ಮಾಡಿದಾಗ ನಂಗೆ ಆ ಒಂದು ಪೀರಿಯಡ್ ಟೈಮ್ ಎಲ್ಲ ನೆನಪಾಯ್ತು, ಅಪ್ಪ ಅವಾಗೆಲ್ಲ ಎಕ್ಸ್ಪ್ರೆಸ್ ಮಾಡ್ತಿದ್ದೆ ಅಲ್ಲ, ಎಕ್ಸ್ಪ್ರೆಸ್ ಮಾಡಿನೇ ಕುಡಿಸ್ತಾ ಇದ್ದೆ ನಾನು. ಅದರ ಒಂದು ಡೀಟೇಲ್ಸ್ ನ ನಾನು ಹೇಳ್ತೀನಿ, ಅದಿತಿ ಯಾವ ರೀತಿ ವೆಯ್ಟ್ ಗೇನ್ ಆದ್ರು ಅಂತ ಆ, ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಇವತ್ತಿನ ಒಂದು ವ್ಲಾಗ್ ಅಲ್ಲಿ ನೀವು ಆ, ನೋಡೋದು ಆ, ಈ ಒಂದು ಎದೆ ಹಾಲನ್ನ ನಾನು ಆ, ಒಂದು ಪೋಸ್ಟ್ ಮಾಡಿ ಅವ್ರಿಗೆ ಸೆಂಡ್ ಮಾಡ್ತಾ ಇದ್ದೀನಿ, that to ಚೆನ್ನೈಗೆ. ಸೊ ಅವರು ನನಗೆ ಒಂದು ಪ್ರಾಡಕ್ಟ್ ನ ಅಂತಂದ್ರೆ ನನ್ನ ಎದೆ ಹಾಲಲ್ಲಿ ಸ್ಪೆಷಲಿ ಡಿಸೈನ್ ಫಾರ್ ಮೀ ಅಂತಂದ್ರೆ ಕಸ್ಟಮೈ Aditi specially design for me, ನನಗೆ ಒಂದು ಸ್ಪೆಷಲ್ ಆಗಿ ಡಿಸೈನ್ ಮಾಡ್ಕೊಡ್ತಾರೆ ಒಂದು ಪೆಂಡೆಂಟ್ ಅಂಡ್ ಒನ್ ರಿಂಗ್. ಸೊ ಇದರ ಒಂದು ಡೀಟೇಲ್ಸ್ ನಾನು ಕಂಪ್ಲೀಟ್ ಆಗಿ ನಿಮಗೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಖಂಡಿತವಾಗ್ಲೂ ಅಫೋರ್ಡಬಲ್ ಪ್ರೈಸ್ ಇದೆ ಇದು. ಸೊ ಅದಕ್ಕೋಸ್ಕರನೇ ನಾನು ಸೆಲೆಕ್ಟ್ ಮಾಡಿದ್ದು ಆ, ಈ ಪೇಜ್ ನ. So I am so happy. And ನನಗೆ ಈ ಒಂದು ಆ, ನನ್ನ ಸರೌಂಡಿಂಗ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ಯಾವುದೂ ಸಿಗ್ಲಿಲ್ಲ. So I am just going for ಚೆನ್ನೈಯಲ್ಲಿ base ಆಗಿರುವಂತಹ ಒಂದು ಮ್, ಆ, ಏನಂತ ಹೇಳೋದು, ಆರ್ಗನೈಸೇಷನ್ ಇರ್ಬೋದು ಅಥವಾ ಒಂದು ಟೀಮ್ ಜೊತೆ ನಾನು ಕಾಂಟ್ಯಾಕ್ಟ್ ಮಾಡಿ ಆ, ಇದನ್ನ ನಾನು ಪಡ್ಕೊಳ್ತಾ ಇದ್ದೀನಿ ಅಂತಂದ್ರೆ ಒಂದು ಪೆಂಡೆಂಟ್ ಅಂಡ್ ಒನ್ ರಿಂಗ್ ನ ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ಇವ್ರ ಹತ್ರ ಒಂದು ಎರಡು ಪೆಂಡೆಂಟು ಅಥವಾ ಒಂದ್ ಎರಡು ಡಿಸೈನ್ ಇಲ್ಲ, ತುಂಬಾ ಡಿಸೈನ್ಸ್ ಇದೆ. ನಿಮಗೆ ಖಂಡಿತ ಕನ್ಫ್ಯೂಷನ್ ಆಗೋದು ಹಂಡ್ರೆಡ್ ಪರ್ಸೆಂಟ್. ಯಾಕಂತಂದ್ರೆ ನನಗೂನು ಕನ್ಫ್ಯೂಷನ್ಸ್ ಆಗಿ ಆ, ಎಷ್ಟು ಟೈಮ್ ತಗೊಂಡಿದ್ದೀನಿ ಗೊತ್ತಾ ಟು ಸೆಲೆಕ್ಟ್. ಅದಾದ್ಮೇಲೆ ಇಲ್ಲ ಇದೇ ಮಾಡಿಸ್ಬೇಕು, ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಕೃವಿ ಡಿಸೈಡ್ ಮಾಡಿ ಈ ಡಿಸೈನ್ಸ್ ನ ನಾವು ಸೆಲೆಕ್ಟ್ ಮಾಡಿದೀವಿ. ಸೊ ಎಸ್, ನೀವು I know you all will be excited to see ಯಾವ ಡಿಸೈನ್ ನಾನು ಸೆಲೆಕ್ಟ್ ಮಾಡಿದ್ದೀನಿ ಅಂತ. ಅದನ್ನ ನಾನು ರಿವೀಲ್ ಮಾಡ್ಬೇಕು ಅಂತಂದ್ರೆ ನನಗೆ ಪಾರ್ಸಲ್ ರಿಸೀವ್ ಆಗ್ಬೇಕು. ನನಗೆ ಪಾರ್ಸಲ್ ರಿಸೀವ್ ಆಗ್ಬೇಕು ಅಂತಂದ್ರೆ ನಾನು ಹೋಗಿ ಅಂತಂದ್ರೆ ಅದಿತಿ ಅಮೃತ ಇದು ಆ, ಈ ಟೆನ್ ಎಮ್ ಎಲ್ ಟೆನ್ ಎಮ್ ಎಲ್ ಮಿಲ್ಕ್ನ ನಾನು ಪೋಸ್ಟ್ ಮಾಡಿ ಬರಬೇಕಾಗತ್ತೆ. ಪಾರ್ಸೆಲ್ ಎಲ್ಲ ಮಾಡಿಸಿ ಪೋಸ್ಟ್ ಮಾಡಿ ಬರ್ತೀವಿ. ಸಿ ಬಾಯ್.
ಮನೆಯಲ್ಲಿ ಏನೇನು ನಾನು ಪಾರ್ಸೆಲ್ ಮಾಡಿಕೊಂಡೆ. ಇದಕ್ಕೆ ನಾನು ತೊಗೊಂಡಿದ್ದು ಒಂದು ನಾರ್ಮಲ್ ಕಂಟೈನರ್ ಬರುತ್ತಲ್ಲ, ಸೊ ಪಾರ್ಸೆಲ್ ಕಂಟೈನರ್. ಸೊ ಅದರಲ್ಲಿ ಜಿಪ್ ಲಾಕ್ಗೆ ಬ್ರೆಸ್ಟ್ ಮಿಲ್ಕ್ನ ಎಕ್ಸ್ಪ್ರೆಸ್ ಮಾಡಿ ಹಾಕಿದ್ನಲ್ಲ ಟೆನ್ ಎಮ್ ಎಲ್, ಅದನ್ನು ಈ ಒಂದು ಕಂಟೈನರಲ್ಲಿ ಹಾಕಿ ಸುತ್ತ ಈ ರೀತಿ ಪೇಪರ್ಸ್ನ, ಕಾಟನ್ ಪೇಪರ್ ಇತ್ತು, ಅದನ್ನು ಹರಿದ್ಬಿಟ್ಟು, ಅಂತಂದರೆ ಬಾಕ್ಸ್ ಎಲ್ಲೂ ಶೇಕ್ ಆಗಬಾರ್ದು, ಸೇಫಾಗಿ ಅವ್ರಿಗೆ ರೀಚ್ ಆಗಬೇಕು ಅಂತ. ಯಾಕಂತಂದರೆ ನನಗೆ ಪಾರ್ಸೆಲ್ ಕೆಲವು ರಿಸೀವ್ ಆಗಿರೋದು ತುಂಬ ಪುವರ್ ಪ್ಯಾಕಿಂಗ್ ಇತ್ತು, ಅದನ್ನು ನಾನು ಮಾಡಬಾರ್ದಲ್ವ? ಸೊ ಅದಕ್ಕೋಸ್ಕರ ಈ ರೀತಿ ಕಂಪ್ಲೀಟ್ ಸೇಫ್ ಪ್ಯಾಕಿಂಗ್ ಮಾಡ್ತಿದ್ದೀನಿ. ಯಾಕಂತಂದರೆ ಅಕಸ್ಮಾತ್ ಇದು ವೇಸ್ಟ್ ಆದರೆ ten M L milk waste ಆಗುತ್ತೆ, ಅದಿತಿಗೆ ಕೊಟ್ಟಂಗೂ ಅಲ್ಲ ಆ್ಯಂಡ್ ನನಗೆ <laughs> ಜುವೆಲರಿ ಬಂದಂಗೂ ಅಲ್ಲ. ಅದಕ್ಕೋಸ್ಕರ ವೇಸ್ಟ್ ಆಗಬಾರ್ದು ಅಂತ ಈ ರೀತಿ ಕಂಪ್ಲೀಟಾಗಿ ಚೆನ್ನಾಗಿ ಪ್ಯಾಕ್ ಮಾಡಿ ಅದ್ರ ಮೇಲೆ ನಾನು ಬಬಲ್ ರ್ಯಾಪ್ನ ಹಾಕಿದೆ. ಇದು ಯಾವುದೇ ರೀತಿ ಖಂಡಿತವಾಗ್ಲೂ ಶೇಕ್ ಆಗೋದಿಲ್ಲ. ಪಾರ್ಸಲು ಸಹ ವೆರಿ ಸೇಫ್ ಆ್ಯಂಡ್ ಕ್ಲೀನಾಗಿ ಅವ್ರಿಗೂ ರಿಸೀವ್ ಆಗುತ್ತೆ ಅನ್ನುವಂಥ ಇಂಟೆನ್ಷನ್ ಅಷ್ಟೇನೆ. ಇದ್ರ ಮೇಲೆ ಅಡ್ರೆಸ್ ಎಲ್ಲ ಬರೆದು ಅದನ್ನು ಪೇಸ್ಟ್ ಮಾಡಿ ಅದ್ರ ಮೇಲೆ ಸೆಲೋ ಟೇಪ್ನ ಹಾಕಬೇಕು ಅಂತ ಪ್ಲ್ಯಾನ್ ಇಟ್ಟಿದ್ವಿ. ಆದರೆ ಈ ರೀತಿ ಪಾರ್ಸೆಲ್ ಮಾಡ್ತಿರೋದು ನಾನು ಮೊದಲನೇ ಸಲ. ಅದಕ್ಕೋಸ್ಕರ ಇನ್ನೂ ಏನಾದರೂ ಪ್ರೊಸೀಜರ್ ಅಥವಾ ಅವರು ಹೆವಿ ಆಗುತ್ತೆ ಅಂತ ಹೇಳ್ತಾರೆ ಅಂತ ಜಸ್ಟ್ ಇದೇ ರೀತಿ ಇಟ್ಕೊಂಡು ಒಂದು ಅಡ್ರೆಸ್ ಬರೆದಿರುವಂತಹ ಬೇರೆ ಶೀಟ್ನ, ಅಂತಂದರೆ ಮೇಲ್ಗಡೆ ಅಡ್ರೆಸ್ ಪೇಸ್ಟ್ ಮಾಡಬೇಕಲ್ಲ, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ನಾನು, ಕೃವಿ, ಅದಿತಿ ಮೂರು ಜನನೂ ಹೊರಟ್ವಿ. ನೀವು ನೋಡಿ, ಅದಿತಿ ಬೈಕಲ್ಲಿ ಮುಂದೆ ಎಷ್ಟು ಚೆನ್ನಾಗಿ ನಿಂತ್ಕೊಳ್ತಿದ್ದಾರೆ. ನಿಜವಾಗ್ಲೂ ಅದಿತಿ ದೊಡ್ಡೋರಾಗ್ತಿದ್ದಾರೆ ಅಂತ ಅನ್ಸುತ್ತೆ. ಯಪ್ಪ, ಮಕ್ಕಳು ಹುಟ್ಟಿದಾಗ ನಮ್ಮ ತೊಡೆ ಮೇಲೆ ಅಥವಾ ಹೆಗ್ಲ ಮೇಲೆ ಎಷ್ಟು ಪುಟ್ಟೋರಾಗಿರ್ತಾರೆ. ಹೋಗ್ತಾ ಹೋಗ್ತಾ ನಮ್ಮ ತೊಡೆ ಮೇಲೆ ಅವರು ಫಿಟ್ ಆಗಲ್ಲ ಅಂತಂದರೆ ನಮ್ಮ ತೊಡೆನೇ ಚಿಕ್ಕದಾಗ್ಬಿಡುತ್ತೆ, ಅವರು ದೊಡ್ಡೋರಾಗ್ಬಿಡ್ತಾರೆ. ನಮ್ಮ ಹೆಗ್ಲು ಅಷ್ಟೇ. ಯಪ್ಪ, ಅದಿತಿಗೆ ಆಲ್ರೆಡಿ ಟ್ವೆಂಟಿ ಮಂತ್ಸ್ ಇನ್ನೇನು ಕಂಪ್ಲೀಟ್ ಆಗ್ತಿದೆ. ಓ ಮೈ ಗಾಡ್, ನಿಜವಾಗ್ಲೂ ಅದಿತಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿರೋದು, ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡಿದ್ದೀನ, ಚೆನ್ನಾಗಿ ಹೇಳ್ಕೊಟ್ಟಿದ್ದೀನ, ಅವರ ಒಂದು ಅರ್ಲಿ ಇಯರ್ಸ್ಗೆ ನಾನು ಒಂದು ಪುಷ್ಟಿ ಕೊಟ್ಟಿದ್ದೀನ ಅನ್ನೋದೇ ಕೆಲವೊಂದ್ಸಲ ಡೌಟ್ ಆಗಿಬಿಡುತ್ತೆ. ಅದು ಪ್ರತಿಯೊಬ್ಬ ಮಾಮೀಸ್ಗೂ ಅದೇ ರೀತಿ ಅಲ್ವಾ? ಸೊ ಮುದ್ದಾಗಿ ನಿಂತ್ಕೊಂಡಿದ್ರು. ಅದಿತಿಗೆ ಸೇಫ್ಟಿನ ಹೇಳ್ಕೊಡ್ತಾ ಇದ್ದೀವಿ. ನನ್ನ ಜೊತೆ ಅದಿತಿನ ಕರ್ಕೊಂಡು ಹೋದಾಗ್ಲೂ ನಾನು ಬಗ್ಬಾರ್ದು ಅಂತ ಎಲ್ಲ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ವೆರಿ ರೀಸೆಂಟಾಗಿ ಅಂತಂದರೆ ನಿನ್ನೆ ರಾತ್ರಿ, ಅಂತಂದರೆ ಫ್ರೈಡೇ ನೈಟ್ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ, ರೀಲ್ನ ಅಪ್ಲೋಡ್ ಮಾಡಿದ್ದೀನಿ. It's not a post. ಅಂತಂದರೆ ಮಕ್ಕಳಿಗೆ ಬೈಕಲ್ಲಿ ನೀವು ಕರ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ ಯಾವ ರೀತಿ ಸೇಫ್ಟಿನ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ ನೀವು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ, ಅಂತಂದರೆ ಅದಿತಿ ಕೃಷ್ಣ ಡಾಟ್ ಬೇಬಿ ಟೂಗೆ ಹೋಗಿ ಅಲ್ಲಿ ಒಂದ್ಸಲ ಚೆಕ್ ಮಾಡಿ. Very recent post about bike safety, ಮಕ್ಕಳಿಗೆ ಯಾವುದನ್ನು ಹೇಳ್ಕೊಡ್ಬೇಕು ಅಂತ ನೀವು ನೋಡಬಹುದು. ನನಗಂತೂ ತುಂಬ ಖುಷಿ ಆಯಿತು. ಹೋಗುವಾಗ ಪೋಸ್ಟ್ ಆಫೀಸ್ಗೆ ಅಲ್ಲಿ ಒಂದು ಪಾರ್ಕ್ ನೋಡಿದೆ. ಅಂತಂದರೆ ನಾನು ಇಷ್ಟು ದಿನ ಅಲ್ಲಿ ಪಾರ್ಕೇ ನೋಡಿರಲ್ಲ, ಈಗ ರೆಡಿ ಆಗ್ತಿದೆ, ಈಗ ಕನ್ಸ್ಟ್ರಕ್ಟ್ ಆಗ್ತಿದೆ. ನನಗೆ ಅದಿತಿಗೆ ಅಂತೂ ತುಂಬ ಖುಷಿ ಆಯಿತು. ಯಾಕಪ್ಪ ಪಾರ್ಕ್ನ ನೋಡಿ ನಾನು ಅದಿತಿ ಇಷ್ಟು ಖುಷಿ ಪಟ್ವಿ ಅಂತಂದರೆ, ಇಷ್ಟು ದಿನ ಒಂದು ನಮ್ಮ ಏರಿಯಾಗಿಂತ ಎರಡು ಏರಿಯಾ ಬಿಟ್ಟು ಹೋಗ್ತಾ ಇದ್ವಿ ಪಾರ್ಕ್ಗೆ. ನಮ್ಮ ಏರಿಯಾದಲ್ಲೇ ಒಂದು ಇಷ್ಟು ದೊಡ್ಡ ಪಾರ್ಕು, ವೆರಿ ಲ್ಯಾವಿಶ್ ಆಗಿ ಪಾರ್ಕ್ ಒಂದು ಕನ್ಸ್ಟ್ರಕ್ಟ್ ಆಗ್ತಿದೆ, ರೆಡಿ ಆಗ್ತಿದೆ ಅಂದರೆ I hope ಇದು ರೆಡಿ ಆಗೋಕ್ಕೆ ಇನ್ನು ಒಂದೂವರೆ ತಿಂಗಳು ಎರಡು ತಿಂಗಳು ತೊಗೊಂಡೇ ತೊಗೊಳ್ತಾರೆ. ಅಷ್ಟರಲ್ಲಿ ಈ ಪ್ಲ್ಯಾನ್ಗೆ ಪ್ಲ್ಯಾನ್ ಮಾಡ್ಬೋದು, ಈ ಪಾರ್ಕ್ಗೆ ನಾವು ಪ್ಲ್ಯಾನ್ ಮಾಡ್ಬೋದು ಅಂತ ಹೇಳ್ಕೊಂಡು ಅಂದ್ಕೊಂಡು ಅದಿತಿ ನಾನು ತುಂಬ ಖುಷಿ ಪಟ್ವಿ. ಇನ್ನೂ ತುಂಬ ಕನ್ಸ್ಟ್ರಕ್ಟ್ ಆಗ್ತಿದೆ, ಜಸ್ಟ್ ಮೆಟೀರಿಯಲ್ಸ್, ಪ್ಲೇ ಮೆಟೀರಿಯಲ್ಸ್ನ ಮಾತ್ರ ಅವರು ಸೆಟ್ ಮಾಡಿದ್ದಾರೆ. ಸೊ ಪೋಸ್ಟ್ ಆಫೀಸ್ಗೆ ಹೋದ್ವಿ. ಅಲ್ಲಿ ಏನೋ ಒಂದು ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿತ್ತು, ತುಂಬ ಲೇಟ್ ಆಗುತ್ತೆ ಅಂತಂದರು. ಅದಕ್ಕೋಸ್ಕರ ನಾವು ಪ್ರೊಫೆಷ್ನಲ್ ಕೊರಿಯರ್ ಹತ್ರ ಹೋಗಿ ಕೊರಿಯರ್ನ ಮಾಡಿದ್ವಿ. ಏನಕ್ಕಂತಂದರೆ ಇದನ್ನೇ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗೋದಿಲ್ಲ ಆ್ಯಂಡ್ ಬ್ರೆಸ್ಟ್ ಮಿಲ್ಕು ಸಹ ವೇಸ್ಟ್ ಆಗಬಾರ್ದಲ್ವಾ. ಸೊ ಸಿಪ್ ಜಿಪ್ಲಾಕ್ ಕವರ್ಗೆ ನಾನು ಹಾಕಿರೋದ್ರಿಂದ ಇದು ನಾಲ್ಕರಿಂದ ಐದು ದಿನ ಯಾವುದೇ ರೀತಿ ಕೆಡಲ್ಲ, ಕಲರ್ ಸಹ ಚೇಂಜ್ ಆಗೋದಿಲ್ಲ. ಇವತ್ತಿನ ಕೆಲಸ ಇವತ್ತು ಮುಗಿಸ್ಬಿಡಬೇಕು, ನಾಳೆ ಅಂತಂದರೆ ಅದು ಹಾಳೆ ಅಲ್ವಾ. ಅದಕ್ಕೋಸ್ಕರ ಏನಿದ್ರು ಹೇಗಿದ್ರೂ ಆಚೆ ಹೋಗಿದ್ದೀವಿ, ಸೊ ಇದನ್ನು ಮುಗಿಸ್ಬಿಟ್ಟು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಪ್ರೊಫೆಷ್ನಲ್ ಕೊರಿಯರ್ಗೆ ಹೋಗಿ ಅವ್ರ ಹತ್ರ ಎಲ್ಲ ಪಾರ್ಸೆಲ್ ಮಾಡಿದ್ವಿ. ಅವರು ಕೇಳಿದ್ರು, ಈ ರೀತಿ ಎಲ್ಲ ನಮ್ಮ ಕಾಲದಲ್ಲೆಲ್ಲ ಇರಲೇ ಇರಲಿಲ್ಲ, ಇವಾಗ ಬಂದಿರೋದು ಅಂತ. ಈ ರೀತಿ ಎಲ್ಲ ಇದ್ದರೆ ಚೆನ್ನಾಗಿರ್ತಿತ್ತು ನಮ್ಗೆ, ಹೋಗ್ಲಿ ಬಿಡಿ ನೀವು ತುಂಬ ಲಕ್ಕಿ ಅನ್ಸುತ್ತೆ ಹಾಗೆ ಹೇಗೆ ಅಂತ. He was so happy. Yes, ನಾನು ಅಂದ್ಕೊಂಡಿದ್ದು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಆದರೆ ಹಾಗೇ ಇರಲಿಲ್ಲ. ಇವತ್ತು ಏನಾದರೂ ಮಾಡಿ ಎನಿವೇ ಹೊರಗಡೆ ಹೋಗ್ತಿದ್ವಿ, ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಇದಕ್ಕೆ ಕೆಲಸ, ಈ ಕೆಲಸಕ್ಕೆ ಟೈಮ್ ಕೊಟ್ಬಿಟ್ಟು ಆಮೇಲೆ ನಾವು ಶಾಪಿಂಗ್ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದು. ಪಾರ್ಸೆಲ್ ಎಲ್ಲ ಆಯಿತು, ಅವ್ರಿಗೆ ಸೆಂಡ್ ಮಾಡಿದ್ವಿ. ಅದಕ್ಕೆ ಅಮೌಂಟು ಸಹ ಪೇ ಮಾಡಿ ನಾನು ಕೃವಿ ಅದಿತಿ ನೆಕ್ಸ್ಟ್ ನಮಗೆ ಯಾವ್ದು ಕೆಲಸ ಆಯಿತು ಅದಕ್ಕೆ ನಾವು ಹೋದ್ವಿ. ನೀವಿಲ್ಲಿ ನೋಡ್ಬೋದು ಈ ರೀತಿ ಪಾರ್ಸೆಲ್ ರೆಡಿ ಆಯಿತು. I was so happy, ತುಂಬ ಖುಷಿ ಆಯಿತು ನನಗೆ. ಹೆಂಗೆ ಖುಷಿ ಅಂತಂದರೆ, ನೀವೆಲ್ಲ ಅಡ್ರೆಸ್ ನೋಡ್ತಿರೋದು ಚೆನ್ನೈಯಲ್ಲಿ ಇದೆಯಲ್ಲ ಅವ್ರದ್ದು ಅಡ್ರೆಸ್ಸು. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಸಂಜೆ ಅದಿತಿನ ಮಾಡಿ ಮೇಲೆ ವಾಕಿಂಗ್ ಕರ್ಕೊಂಡು ಹೋಗಿದ್ದೆ. ಆ್ಯಂಡ್ ಅದಿತಿನ ನಾನು ಪ್ರತಿಯೊಂದು ಕೆಲಸದಲ್ಲೂ ಇನ್ವಾಲ್ವ್ ಮಾಡ್ಕೊಳ್ತೀನಿ. ಮಕ್ಕಳನ್ನ ಯಾಕೆ ಇನ್ವಾಲ್ವ್ ಮಾಡ್ಕೊಳ್ಬೇಕು ಅಂತಂದರೆ, ದೊಡ್ಡವರಾದ್ಮೇಲೆ ಈಗ ಏಳು ವರ್ಷ ಎಂಟು ವರ್ಷ ಅಥವಾ ಕಾಲೇಜ್ ಮಕ್ಕಳೇ ಅಂತಲೇ ಅಂದ್ಕೊಳ್ಳಿ. ಸೊ ಆ ಟೈಮಲ್ಲಿ ನಾವು ಮಕ್ಕಳಿಗೆ, ನನ್ನ ಮಗ ಅಂತೂ ಒಂದೇ ಒಂದು ಹೆಲ್ಪ್ ಮಾಡಲ್ಲ, ನನ್ನ ಮಗಳಂತೂ ಕೂತಿದ್ದ ಕಡೆ ಕುತ್ಕೊಂಡಿರ್ತಾಳೆ, ಹೆಲ್ಪ್ ಮಾಡಲ್ಲ ಅಂತ ಬ್ಲೇಮ್ ಮಾಡ್ತೀವಿ. ಆದರೆ ಈ ಪುಟ್ಟ ವಯಸ್ಸಿಂದನೇ ಮಕ್ಕಳಿಗೆ ನಾವು ಹೆಲ್ಪ್ ಮಾಡಬೇಕಾಗತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು ನನ್ನ ಸ್ಟೋರೀಸಲ್ಲಿ, ಅದಿತಿ ಏನಾದರೂ ಅವ್ರಿಗೆ ಆಗದೇ ಇರುವಂತಹ ಕೆಲಸ ಅಂತಂದರೆ, ಎಕ್ಸಾಂಪಲ್ ಇವಾಗ ಏನೋ ಒಂದು ಬಾಲ್ ಎತ್ಕೊಳ್ತಿರ್ತಾರೆ, ಅವ್ರಿಗೆ ಎತ್ಕೊಳ್ಳೋಕ್ಕಾಗಿಲ್ಲ ಅಂತಂದರೆ ಮಮ್ಮ ಹೆಲ್ಪ್ ಅಂತಾರೆ. ನಾನು ಅದನ್ನು ಹೇಳ್ಕೊಟ್ಟಿದ್ದೀನಿ, ಅದಿತಿ ನಿಮಗೆ ಆಗಲಿಲ್ಲ ಅಂತಂದರೆ ನೀವು ಹೆಲ್ಪ್ನ ಕೇಳ್ಬೋದು ಅಂತ. ಅದೇ ರೀತಿ ನಾನು ಅದಿತಿ ಹತ್ರ ಸ್ವಲ್ಪ ಸ್ಮಾಲ್ ಹೆಲ್ಪ್ಸ್ನ ಕೇಳ್ತೀನಿ. ಹೇಗಪ್ಪ ಅಂತಂದರೆ, ನಾನು ವಾಷಿಂಗ್ ಮಷೀನಲ್ಲಿರುವಂತಹ ಬಟ್ಟೆನೆಲ್ಲ ತೊಗೊಂಡು ಒಂದು ಬಕೆಟ್ಗೆ ಹಾಕ್ಕೊಂಡು ಅದನ್ನು ಡ್ರೈ ಮಾಡೋದಕ್ಕೆ ಹಾಕ್ತಾ ಇರ್ತೀನಿ. ಅದಿತಿಗೆ ಕ್ಲಿಪ್ಸ್ನ ಎಲ್ಲ ಅಂತಂದರೆ ಅಲ್ಲಿ ಇಟ್ಬಿಟ್ಟಿರ್ತೀನಿ, ಕ್ಲಿಪ್ಸ್ನೆಲ್ಲ ಕೆಳಗಡೆ ಚಾಲಿರ್ತೀನಿ, ಅದನ್ನೆಲ್ಲ ಅವರು ಜಗ್ಗಿಗೆ ಹಾಕ್ಕೊಂಡು ಬಂದು ನನಗೆ ಒಂದೊಂದನೇ ನಾನು ಯಾವಾಗ ಕ್ಲಿಪ್ನ ಹಾಕ್ತೀನಿ ಆವಾಗ ಅದಿತಿ ಕೊಡಬೇಕು. ಮಕ್ಕಳಿಗೆ ಈ ರೀತಿ ನಮ್ಮ ಮನೆ ಕೆಲಸದಲ್ಲಿ ಅಥವಾ ತಾಯಂದಿರಿಗೆ ಅಥವಾ ತಂದೆಯಂದಿರಿಗೆ ಬೇಸಿಕ್ ಪುಟ್ಟ ಪುಟ್ಟ ಹೆಲ್ಪ್ ಮಾಡೋದ್ರಿಂದ ಸೆಲ್ಫ್ ಕಾನ್ಫಿಡೆನ್ಸ್ ಚೆನ್ನಾಗಿ ಡೆವಲಪ್ ಆಗುತ್ತೆ. ಆ್ಯಂಡ್ ಮಕ್ಕಳಿಗೆ ಅಂದರೆ ಸೆಲ್ಫ್ ಅವೇರ್ನೆಸ್ ಸಹ ಬರುತ್ತೆ, ಅವ್ರ ಮೇಲೆ ಕಾನ್ಫಿಡೆನ್ಸ್ ಸಹ ಜಾಸ್ತಿ ಆಗುತ್ತೆ. ನೀವು ಅನ್ಕೊಳ್ಬೋದು ಅಥವಾ ಕೆಲವರು ಅನ್ಕೊಳ್ಬೋದು, ಏನಪ್ಪ ಇದು ಮಕ್ಕಳಿಂದ ಕೆಲಸ ಮಾಡ್ಕೊಳಕ್ಕಾಗತ್ತಾ, ಮಕ್ಕಳನ್ನ ಆಟ ಆಡೋಕೆ ಬಿಡಬೇಕಲ್ವಾ, ಈ ರೀತಿ ಕೆಲಸ ಮಾಡ್ಕೊಂಡ್ರೆ ಮಕ್ಕಳು ದೊಡ್ಡೋರ ಅವರೇನು ಕೆಲಸ ಮಾಡೋಕ್ಕೆ ಅಂತ ಕೆಲವರ ಒಂದು ಅಭಿಪ್ರಾಯ ಆಗಿರುತ್ತೆ. ಆದರೆ ಮಕ್ಕಳಿಗೆ ಈ ರೀತಿ ಪುಟ್ಟ ಪುಟ್ಟ ಹೆಲ್ಪು ತಾಯಂದಿರಿಗಿರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ಸ್ಗಿರ್ಬೋದು, ಈ ಮನೆ ಕೆಲಸಗಳಲ್ಲಿ ಅಂದರೆ ಅಂದರೆ ನಮ್ಮ ಡೈಲಿ ಚೋರ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಅವರಿಗೆ ಇನ್ವಾಲ್ವ್ ಆಗೋದಕ್ಕೆ ತುಂಬ ಇಷ್ಟ ಇರುತ್ತೆ. ನೀವು ಅಬ್ಸರ್ವ್ ಮಾಡಿ, ಮನೆಯಲ್ಲಿ ತರಕಾರಿ ಕಟ್ ಮಾಡುವಾಗಿರಬಹುದು ಅಥವಾ ಬೇರೆ ಟೈಮಲ್ಲಿ, ಈಗ ಎಕ್ಸಾಂಪಲ್ ಏನೋ ಒಂದು ಪೇಪರ್ ನೀವು ಡಸ್ಟ್ಬಿನ್ಗೆ ಹಾಕ್ಬೋದು, ಮಗುಗೆ ಕೊಡಿ, ಮಗು ಹಾಕಿ ಬಂದಾದಮೇಲೆ ನೀವೊಂದು ಜಸ್ಟ್ ಒಂದು ಸಿಂಪಲ್ ಕ್ಲ್ಯಾಪ್ನ ಕೊಡಿ, ಮಗು ಎಷ್ಟು ಖುಷಿ ಪಡುತ್ತೆ ಗೊತ್ತಾ. ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ತುಂಬ ಚೆನ್ನಾಗಿ ಡೆವಲಪ್ ಆಗುತ್ತೆ.
ಆ್ಯಂಡ್ ಈ ರೀತಿ ಹೆಲ್ಪ್ ನನಗೆ ಅದಿತಿ ಫ್ರಮ್ ನೈನ್ ಮಂತ್ಸ್, ಅದಿತಿ ಯಾವಾಗಿಂದ ಆ, ಸ್ವಲ್ಪ ತಪ್ಪೆಜ್ಜೆ ಇಡೋದಕ್ಕೆ ಆ, ಶುರು ಮಾಡಿದ್ರು ಅವಾಗಿಂದನೂ ಹೆಲ್ಪ್ ಮಾಡ್ತಿದ್ದಾರೆ. I am full time mom ಅಂತಂದರೆ ಅದಿತಿನ ಫುಲ್ ಟೈಮ್ ನಾನೇ ನೋಡ್ಕೊಳ್ಬೇಕಾಗಿರೋದ್ರಿಂದ ಈ ರೀತಿ ಹೆಲ್ಪ್ನ ಅದಿತಿಯಿಂದ ತೊಗೊಂಡಿದ್ದೀನಿ. ಆ್ಯಂಡ್ ಅದಿತಿಗೂ ಸಹ ಸಾಕಷ್ಟು ಅವರ ಒಂದು ಡೆವಲಪ್ಮೆಂಟಲ್ಲಿ, ಸೋಷಿಯಲ್ ಸ್ಕಿಲ್ಲಲ್ಲಿ ಅದಿತಿಗೆ ಹೆಲ್ಪ್ ಆಗಿದೆ. ಇನ್ನೇನು ಬೇಕಲ್ಲ, ಮಕ್ಕಳ ಡೆವಲಪ್ಮೆಂಟ್ಗೆ ಯಾವುದೋ ಒಂದು ಹೆಲ್ಪ್ ಆಗ್ತಿದೆ ಅಂತೆ ಅಂದರೆ ಅದನ್ನು ಮಾಡೋದ್ರಲ್ಲಿ ಯಾವುದೇ ಸಹ ತಪ್ಪಿಲ್ಲ. ಅದಿತಿಗೆ ನಾನು ಈ ರೀತಿ ಇನ್ವಾಲ್ವ್ ಮಾಡ್ಕೊಂಡಿರೋದ್ರಿಂದ, ಅಂದರೆ ನನ್ನ ಡೈಲಿ ಲೈಫಲ್ಲಿ ಏನೇನು ಕೆಲಸ ಇರುತ್ತೋ, it could be ಅಡುಗೆ ಮನೇಲಿರ್ಬೋದು, ಈ ರೀತಿ ಬಟ್ಟೆ ಒಣಗಾಕಕ್ಕೆ ಹೋದಾಗ ಕಂಪ್ಲೀಟ್ಲಿ ಅದಿತಿ ನನ್ನ ಜೊತೆ ಇದ್ದೇ ಇರ್ತಾರೆ. ಯಾಕಂತಂದರೆ ನನಗೂ ಹೆಲ್ಪ್ ಆದಂಗೆ ಆಗುತ್ತೆ, ಅದಿತಿನ ಸೇಫ್ಟಿಯಾಗಿ ನೋಡ್ಕೊಂಡಂಗೆ ಆಗುತ್ತೆ. ಯಾಕಂತಂದರೆ ಯಾರೂ ಮನೆಯಲ್ಲಿ ನೋಡ್ಕೊಳ್ಳೋಕ್ಕಿಲ್ಲ ಅಂತಂದರೆ ಇನ್ನೇನು ಮಾಡೋದು ಅಲ್ವಾ? ಇದೇ ಆಪ್ಷನ್ಗೆ ನಾವು ಹೋಗಬೇಕಾಗತ್ತೆ. ಸೊ ಈ ರೀತಿ ನಾನು ಅದಿತಿಗೆ ಹೆಲ್ಪ್ ತೊಗೊಂಡಾಗ ತೊಗೊಂಡಿದ್ದೀನಲ್ಲ, ಸೊ ಅದರಿಂದ ಅದಿತಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬಂದಿದೆ. ಈಗ ಎಕ್ಸಾಂಪಲ್, ಅದಿತಿ ಮಾಡಿ ಮೇಲೆ ಹೋಗ್ಬಿಟ್ಟು ವಾಷಿಂಗ್ ಮಷೀನಿಂದ ಬಟ್ಟೆ ಒಣಗಾಕ್ಬಿಟ್ಟು ಬರೋಣ ಅಂತಂದರೆ ಅವ್ರು ಇಮಿಡಿಯೇಟ್ ಆಗಿ ಹೇಳೋದು ಕೀ ಅಂತ ಹೇಳ್ತಾರೆ. ಅಂತಂದರೆ ವಾಷಿಂಗ್ ಮಷಿನ್ಗೆ ಆ ರೂಮ್ಗೆ ನಾವು ಕೀ ಹಾಕಿರ್ತೀವಿ, ಸೊ ಕೀ ಅಂತ ಹೇಳ್ತಾರೆ. ಅದಾದಮೇಲೆ ನೆಕ್ಸ್ಟ್ ಅವರು ಶೂ ಅಂತ ಕೇಳ್ತಾರೆ. ಆ್ಯಂಡ್ ಮೇಲಿಂದ ಕೆಳಗಡೆ ಹೋಗುವಾಗ ಕೀ ತೊಗೊಂಡು ಹೋಗೋಣ ಅಥವಾ ಮೇಲ್ಗಡೆ ಬಂದ ತಕ್ಷಣ ಮಮ್ಮ ಕ್ಲಿಪ್ ಕೊಡಿ ಅಂತ ಕೇಳ್ತಾರೆ. ಈ ರೀತಿ ರೆಸ್ಪಾನ್ಸಿಬಿಲಿಟಿ ಮಕ್ಕಳಿಗೆ ಬಂದರೆ, ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಥವಾ ಅವರು ಸ್ವಲ್ಪ ದೊಡ್ಡವರಾದ್ಮೇಲೆ ರೆಸ್ಪಾನ್ಸಿಬಿಲಿಟಿ ಎಲ್ಲನೂ ನಾನೇ ಹೇಳಬೇಕು, ಒಂದು ಪೆನ್ಸಿಲ್ ಸಹ ಸ್ಕೂಲಿಗೆ ಮರೀತಾನೆ, ಸ್ಕೂಲಿಂದ ಸ್ಪೂನ್ನೇ ತರೋದಿಲ್ಲ, ಪ್ರತಿದಿನ ಮರ್ತ್ಬಿಟ್ಟು ಬರ್ತಾನೆ. ಆ ರೀತಿ ಸೆಲ್ಫ್ ಬಿಲಾಂಗಿಂಗ್ ಐಟಮ್ಸ್ನ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಆಗುತ್ತೆ. ಎಷ್ಟು ಅಮೇಝಿಂಗ್ ಅಲ್ವಾ? ಮೋಸ್ಟ್ ಆಫ್ the ಮಾಮೀಸ್ ಮಕ್ಕಳ ಹತ್ರ ಹೆಲ್ಪ್ ತಗೊಳ್ತಾನೆ ಇರ್ತಾರೆ. ಯಾಕಂತಂದರೆ ಮಕ್ಕಳು ಸೇಫ್ ಆಗಿರ್ತಾರೆ ಆ್ಯಂಡ್ ತಾಯಂದಿರಿಗೂ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ ಈ ರೀತಿ ಪ್ಲ್ಯಾನ್ ಮಾಡೋದು ಪ್ರತಿಯೊಬ್ಬ ಮಾಮೀಸ್ಗೂ ಒಂದು ಹವ್ಯಾಸ ಆಗಿಬಿಟ್ಟಿರುತ್ತೆ. ಯಾಕಂತಂದರೆ this is very easy, ಮಕ್ಕಳು ಸೇಫ್ ಆಗಿರ್ತಾರೆ ಅನ್ನುವಂತಹ ಕಾರಣಕ್ಕೆ ನೀವು ಈ ಟಿಪ್ಸ್ನ ಟ್ರೈ ಮಾಡಿ. ಆ್ಯಂಡ್ ನಿಮ್ಮ ಮಕ್ಕಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಬಹುದು, ರೆಸ್ಪಾನ್ಸಿಬಿಲಿಟಿನ ನಾವು ಈ ವಯಸ್ಸಿಂದನೇ ಕಲಿಸೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು. ಆ್ಯಂಡ್ ಮಕ್ಕಳು ಚೆನ್ನಾಗಿ ಡೆವಲಪ್ ಆಗ ಆದಾಗ ಇನ್ಯಾರಿಗೆ ಖುಷಿ? ಅಮ್ಮಂದಿರಿಗೆ, ಅಪ್ಪಂದಿರಿಗೆ ಖುಷಿ ಅಲ್ವಾ? I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ. ಆ್ಯಂಡ್ ಈ ಟಿಪ್ಸ್ನ ನೀವು ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ನಿಮಗೆ ಯಾವ ರೀತಿ ಹೆಲ್ಪ್ ಆಗಿದೆ ಆ್ಯಂಡ್ ಯಾವ ರೀತಿ ನಿಮ್ಮ ಮಗುವಲ್ಲಿ ಒಂದು ಚೇಂಜಸ್ ಕಂಡಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕಿ. ಬ್ರೆಸ್ಟ್ ಮಿಲ್ಕ್ ಜ್ಯುವೆಲರಿ ಡೀಟೇಲ್ಸ್ನ ನಾನು ಕಂಪ್ಲೀಟ್ ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು. ನಿಮಗೆ ಬೇಕಾಗಿರುವಂತಹ ಡಿಸೈನು ಯಾವುದನ್ನು ಬೇಕು ನೀವೇ ಸೆಲೆಕ್ಟ್ ಮಾಡ್ಬೋದು. ಸೊ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗಲ್ಲಿ ನಾನು ಸಿಗ್ತೀನಿ. Until then, take care all of you, love you, bye.